ಗೈಸ್, ಹೆವಿ ಫನ್ ಇತ್ತು. ನಾವಂತೂ ತುಂಬಾ ಮಜಾ ಮಾಡಿದ್ವಿ. ಗೈಸ್, ಶರ್ವಾನಿ ಗೆದ್ಬಿಟ್ಲು ಫೈನಲಿ. ನಾನು ಸೋತೋಗ್ಬಿಟ್ಟೆ.
Because I'm a girl.
ಸುಮ್ಮನೆ ಗುದ್ಬಿಟ್ಟೆ. ಸೊ ಇದು ಹೊಡೆಯೋಣ, ನಾನ್ ಜಾಸ್ತಿ ಮಾಡ್ತೀನ, ನೀನ್ ಜಾಸ್ತಿ ಮಾಡ್ತೀಯ ನೋಡೋಣ. ಅವ್ನು ನನ್ನ ಬೀಟ್ ಮಾಡ್ಬೇಕಂತೆ, ನೋಡೋಣ. ಓಹೋ, ಓ ಮೈ ಗಾಡ್ ಗೈಸ್, ಕಾಲ್ ಕೆಳಗಡೆ ಏನು ಇಲ್ಲ, ತುಂಬಾ ಡಿಫಿಕಲ್ಟ್ ಆಗಿದೆ. ಗೈಸ್, ಇಲ್ಲಿ ವಿಡಿಯೋ ಮಾಡಂಗಿಲ್ಲ, ಬಟ್ ಅಂದ್ರೆ ಹೆಂಗೋ ಮಾಡ್ತಾ ಇದೀನಿ ನೋಡಿ. ನಾನು ಏನು ನಿಮ್ಗೆ ಗೊತ್ತಾ ಇದ್ದೀನಿ. ಯಾವ್ದೋ ಇದು? ಓ ಗುರು, ನಾನು ಸ್ಟಕ್ ಆಗಿದ್ದೀನಿ. Hey guys, welcome or welcome back to my YouTube channel. So ಇವತ್ತು ಈ ವ್ಲಾಗು ಲಾಸ್ಟ್ ಟೈಮ್ ಯಾರೋ ಕಮೆಂಟ್ ಹಾಕಿದ್ರಿ ದಟ್ ರೋಹಿತ್ ಜೊತೆ ವ್ಲಾಗ್ ಮಾಡಿ, ರೋಹಿತ್ ಜೊತೆ ವ್ಲಾಗ್ ಮಾಡಿ, ರೋಹಿತ್ ಮಿಸ್ಸಿಂಗ್ ಇದ್ದಾನೆ ಅಂತ. So hi Rohit, welcome back to my channel. So guys, ಇವತ್ತು ರೋಹಿತ್ ಇದ್ದಾನೆ ಆ್ಯಂಡ್ ನಮ್ಮ ಜೊತೆ ಶರ್ವಾನಿ ಇದ್ದಾಳೆ. Sharvani, hi, welcome back to my channel.
Huh? Hi.
So guys, Sharvani ಒಂದೇ ಒಂದು ಸತಿ ಮುಂಚೆ ನನ್ನ ವ್ಲಾಗಲ್ಲಿ ಬಂದಿದ್ಲು, ಬಿಟ್ಟರೆ ಇವತ್ತೇ ಕಾಣಿಸ್ಕೋತಾ ಇರೋದು. ಆ್ಯಂಡ್ ಲೂಲು ಮಾಲ್ ನಾನು ಸೆಕೆಂಡ್ ಟೈಮ್ ಬರ್ತಾ ಇರೋದು, ನಾನು ಮುಂಚೆ ಬಂದೇ ಇಲ್ಲ. ಏನು ಕಾಲು ಕೊಡ್ತಿದ್ಯಾ ಪಾಪ?
ಟೈಮ್ ಸೆನ್ಸ್ ಇಲ್ಲ, ಬರಕ್ಕಾಗಲ್ಲ ಟೈಮಲ್ಲಿ.
ಗೈಸ್, ರೋಹಿತ್ ಶರ್ವಾನಿಗೆ ಆಲ್ಮೋಸ್ಟ್ 1.5 hour wait ಮಾಡಿಸಿದ್ದಾನೆ ಪಾಪ.
Yeah,
ಅವಳ ಮನೇಲಿ ಕಾದು ಕಾದು ಕಾದು, ಹಾಂ, ಅವಳಿಗೆ 1.5 ಅವರ್ ವೆಯ್ಟ್ ಮಾಡಿಸಿದ್ಯಾ ಪಾಪ.
1.5 hour wait ಮಾಡಿಸಿದ್ಯಾ ನನಗೆ.
40 minutes, ಅದ್ರಲ್ಲಿ 20 minutes Karthik late ಮಾಡಿದ್ರು.
ಏನಿಲ್ಲ ಗೈಸ್, ನಾನು 10 ನಿಮಿಷ ಲೇಟ್ ಮಾಡಿದ್ದು ಇವನೇ ಪಾಪ. ಅವಳು ಯಾವಾಗಲೂ ಹಂಗೆ ಮಾಡ್ತಾನೆ.
Thank you guys. At least someone understands my pain.
Just 'cause you're a woman, I'm giving you the sympathy card, okay? Let's be logical.
ನನ್ನ ಮೆಸೇಜ್ ತೋರಿಸ್ಲಾ? Should I show?
So ನೀವೇ ಗೈಸ್ ಮೇಲೆ ಹೋಗಿ ಡೈರೆಕ್ಟಾಗಿ ಅಲ್ಲಿ ಸಿಗೋಣ. ಸಿಕ್ಕಿ ಇವತ್ತು ಫುಲ್ ಡೇ ನನ್ನ ಫ್ರೆಂಡ್ಸ್ ಜೊತೆ ಏನು ಮಜಾ ಮಾಡ್ತೀನಿ, ಏನು ಎಂಜಾಯ್ ಮಾಡ್ತೀನಿ ತೋರಿಸ್ತೀನಿ. ಸೊ ಕಂಪ್ಲೀಟ್ ಕ್ಯಾಪ್ಚರ್ ಮಾಡೋಣ, let's go. ಇವತ್ತು ನಾವು ಫನ್ ಟೂರ್ ಆಗಿ ಬಂದಿದ್ದೀವಿ ಲೂಲು ಮಾಲಲ್ಲಿ. ಸೊ ಎಷ್ಟೊಂದು ಜನ ನೋಡಿರ್ತೀರಾ ಲೂಲು ಮಾಲ್ದು ರೀಲ್ಸು ಅಥವಾ ಬೇರೆ ಯಾವ್ದಾದ್ರು ವ್ಲಾಗರ್ಸ್ ಮಾಡಿರೋದು. ಸೊ ಗೈಸ್, ಎಷ್ಟೊಂದು ಗೇಮ್ಸ್ ಇದೆ ನೋಡಿ. ತುಂಬ ಜನ ಚಿಕ್ಕ ಮಕ್ಕಳು, ದೊಡ್ಡವರು ಎಲ್ಲ ಆಡಕ್ಕೆ ಬರ್ತಾರೆ.
Other than my heart, what are you playing?
so ನಾನು ಈ ಥರ ಆರ್ಕೇಡ್ ಗೇಮ್ಸು ಆಡಿ ನನಗಂತೂ ಜ್ಞಾಪಕ ಇಲ್ಲ. ಸೊ ಇವತ್ತು ನೋಡೋಣ, ಟ್ರೈ ಮಾಡೋಣ. ಸಖತ್ತಾಗಿದೆ. ಸೊ ಇವತ್ತೇನೇನು ಆಡೋದು ನೋಡೋಣ ಗೈಸ್. ನಾವು ಹೋಗ್ತಿರೋ ಫಸ್ಟ್ ಆಕ್ಟಿವಿಟಿ ಸಿಂಕಿಂಗ್ ಸ್ಪಾಟ್ ಅಂತ. ಸೊ ಅದೇನೋ ಝೀರೋ ಗ್ರಾವಿಟಿ ಏನೋ ಟರ್ನ್ ಆಗುತ್ತಂತೆ, ಗೊತ್ತಿಲ್ಲ. ಸೊ ನೋಡೋಣ, ಇದ್ರ ಒಳಗಡೆ ಹೋಗಿ ನಿಂತ್ಕೋಬೇಕು. ಇದೇನಂತ ಗೊತ್ತಿಲ್ಲ, ಇದು ಫುಲ್ ಏನೋ ಟರ್ನ್ ಆಗುತ್ತೆ. ಆಚೆ ಕಡೆ ನೋಡಿದಾಗ ಫುಲ್ ಸ್ಪಿನ್ ಆಗ್ತಾ ಇತ್ತು ಜೋರಾಗೆ. ಸೊ ಹೆಂಗಿದೆ ಟೋಟಲ್ experience ನೋಡೋಣ.
I'm so scared. <laughs> ನಂಗೆ ಭಯ ಆಗ್ತಾ ಇದೆ.
ಓಹೋ, ನೀನು ಹಂಗೆ ನಿಂತ್ಕೊಳ್ಳೋ ನೋಡೋಣ, ಹಂಗೆ ನಿಂತ್ಕೊಬಿಡು. ಓ ಮೈ ಗಾಡ್ ಗೈಸ್, ಕಾಲ್ ಕೆಳಗಡೆ ಏನು ಇಲ್ಲ. ಯಪ್ಪ, ತುಂಬಾ ಡಿಫಿಕಲ್ಟ್ ಆಗಿದೆ. ಯಪ್ಪ ಯಪ್ಪ ಯಪ್ಪ, Bro, this is a mad shit.
I feel like my head is lightweight.
ತಲೆ ತಿರುಗ್ತಾ ಇದೆ Bro, ತಲೆ ಹೆವಿ ತಿರುಗ್ತಿದ್ಯೋ ಯಪ್ಪ, ತಲೆ ತಿರುಗ್ತಿದಲ್ಲ,
Now you understood I told you.
Yeah.
Heavy ತಿರುಗ್ತಿದೆ. Crazy ಆಗಿತ್ತು ಮಾತ್ರ, ಸಕ್ಕತ್ತಾಗಿತ್ತು.
Straight.
ಇಲ್ಲಿ ಕೆಳಗಡೆ ಗ್ರೌಂಡ್ ಇದೆಯಲ್ಲ, ಗ್ರೌಂಡ್ ಫುಲ್ ಕೆಳಗಡೆ ಹೋಗ್ಬಿಡುತ್ತೆ.
Oh, wait.
ನಾವು ಇದ್ರ ಮೇಲೆ ಕಚ್ಕೊಂಡಿರ್ತೀವಿ, ಹಿಂಗೆ ಸ್ಟಿಕ್ ಆಗಿರ್ತೀವಿ. ಬ್ರೋ ಇದು ಸಾಕು, ಇನ್ನೊಂದ್ಸತಿ ಮಾಡೋದು ಬೇಡ.
Huh?
ಇದು ಸಾಕು, ಇನ್ನೊಂದ್ಸತಿ ಮಾಡೋದು ಬೇಡ.
Do a cat walk ಮಾಡ್ತಾರೆ.
ಹಾ,
ಹಾ, ಹೋಗ್ ಹೋಗ್.
ಪಕ್ಕ ಬೀಳ್ತೀಯ. ಗೈಸ್, ಇವಾಗ ಈ ಹ್ಯಾಮರ್ ಹೊಡಿಯೋದು, ಸೊ ಇದು ಹೊಡೆಯೋಣ. ನಾನು ಜಾಸ್ತಿ ಮಾಡ್ತೀನ, ನೀನು ಜಾಸ್ತಿ ಮಾಡ್ತೀಯ ನೋಡೋಣ.
Obviously me.
Challenge. Okay, please record Sharvani.
Go first.
Tap ಮಾಡಿ ಮಾಡ್ಬೇಕು. ನೀನು ಫಸ್ಟ್ ಮಾಡು, ನೀನು ಫಸ್ಟ್ ಮಾಡು.
ನೀನ್ ಫಸ್ಟ್. ನಾನ್ ಮಾಡಲ್ಲ.
ನೀನು ರೆಕಾರ್ಡ್ ಸೆಟ್ ಮಾಡಿ, ನಾನು ಬ್ರೇಕ್ ಮಾಡ್ತೀನಿ.
ನಿನ್ ಬ್ಲಾಗ್ ತಾನೇ, ನೀನ್ ಮಾಡು.
ಗುರು ಏನಾಗಲ್ಲ, ಮಾಡುವ.
ನಾನ್ ಆಗಲ್ಲ, ನೀನ್ ಮಾಡು.
ಅಲ್ಲಿದ್ಯಾ? 864 highest score guys, ಇವತ್ತಿಂದು highest score 864. ಬಾ ನೋಡೋಣ.
ಟ್ಯಾಪ್ ಮಾಡು.
ಇವಾಗ ಏನಾದ್ರು ಟೈ ಆದ್ರೆ ನೆಕ್ಸ್ಟ್ ಮತ್ತೆ. ಓಹೋ, ಹೊಡಿ ಬೇಗ. ಪಾ, ಇದು ಪಕ್ಕಾ ಜಾಸ್ತಿ ಇರುತ್ತೆ, ಪಕ್ಕಾ ಜಾಸ್ತಿ ಇರುತ್ತೆ. ಹೆಂಗೆ ಗೈಸ್, ನಂದೇ ಜಾಸ್ತಿ 864, ರೋಹಿದ್ದು 826. ಹೆಂಗೆ ಮತ್ತೆ ಬರ್ತೀಯಾ? ಇನ್ನೊಂದು ರೌಂಡ್ 2 ಬರ್ತೀಯಾ?
ಸ್ಕ್ಯಾಮ್ ಸ್ಕ್ಯಾಮ್. ಹಾ, ಓಕೆ, ಬಾ.
ಹಾ ಗೈಸ್, ರೌಂಡ್ 2 852
852, okay.
52 ಇದೆ ಗೈಸ್, 852. ಬಾ, ಕಾರ್ಡ್ ಕೊಡು. ನಾನು ರೆಕಾರ್ಡ್ ಬ್ರೇಕ್ ಮಾಡೋ ನೋಡೋಣ, ಅದು ಹೆಂಗಾಗುತ್ತೆ ನಾನು ನೋಡ್ತೀನಿ. ಚಾಲೆಂಜಿಂಗ್ you ನೋಡು. This was hard. Oh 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 oh,
Hey, scam bro, scam ಮಚ್ಚ, ಸ್ಕ್ಯಾಮ್ ಸ್ಕ್ಯಾಮ್.
806.
ಸರಿ, ಇರು, ಒಂದ್ ಸೆಕೆಂಡ್.
Scam ಏನಿಲ್ಲ.
ಲಾಸ್ಟು ನಾನು ಫಸ್ಟ್ ಮಾಡ್ತೀನಿ, ನೀನು ಆಮೇಲೆ ಮಾಡು. ಓಕೆ.
ಸರಿ ಬಾ ಗೈಸ್, ಲಾಸ್ಟು ಈ ರೌಂಡ್ ಚುಕ್ತಾ ಮಾಡ್ತಾರಂತೆ, ನೋಡೋಣ.
There is a fault in the machine because I can see it.
ಯಾವ್ದು ನಿಜ?
ಇದು ಹೆಂಗೆ ಗೌರ್ಮೆಂಟು EVM scam ಮಾಡ್ತಾರೆ, ಈ ಥರ Karthik ಸ್ಕ್ಯಾಮ್ ಮಾಡ್ತಾರೆ ಮಷೀನ್ ಅಷ್ಟೇ.
ಸರಿ ಬಾ, ಇವಾಗ ನೀನು ನೋಡ್ತೀಯಾ?
ಸರಿ, ನೀನು ಮಾಡಿ, ನಾನು ನೋಡಿದ್ದೀನಿ ಫಸ್ಟ್. ಇದು
ಎನಿವೇ
Guys, this is the third time you all are playing, by the way.
ಅವ್ನು ನನ್ನ ಬೀಟ್ ಮಾಡ್ಬೇಕಂತೆ, ನೋಡೋಣ. ನೋಡಿ. Oh, this was hard.
ಅಯ್ಯೋ, 841, ಗುಡ್ ಒನ್. ಇನ್ನೊಂದ್ಸತಿ ಮಾಡಬೇಕು. ಲಾಸ್ಟು. 848.
Okay.
ಹಿಂಗೆ ಇವತ್ತಿನ ಹೈಯೆಸ್ಟ್ ಸ್ಕೋರ್ ಆಯ್ತಲ್ಲ, ಸಾಕು ನಂಗೆ ಅಷ್ಟೇ.
I'll accept it like a man.
Guys, ಇವತ್ತು ಫುಲ್ ಡೇದು ಹೈಯೆಸ್ಟ್ ಸ್ಕೋರ್ ನಂದೆ, ಸಾಕು, ಖುಷಿ.
Even though there was a fault in the machine, I will accept it like a man.
ಏನೂ ಇಲ್ಲ, ಏನೂ ಇಲ್ಲ, ಕರೆಕ್ಟಾಗಿದೆ.
It's fine.
ಬನ್ನಿ ನೆಕ್ಸ್ಟ್ ಗೇಮ್ಗೆ ಹೋಗೋಣ. ನೀನೊಂದ್ಸತಿ ಮಾಡು ಮಾಡಂಗಿದ್ರೆ. ಓಕೆ, ಸೊ ನೆಕ್ಸ್ಟ್ ಯಾವುದು? ಪಂಚಿಂಗ್ ಟ್ರೈ ಮಾಡ್ತೀಯಾ?
This is machine not nice.
ಹೌದಾ ಗೈಸ್, ಪಂಚಿಂಗ್ ಚೆನ್ನಾಗಿಲ್ವಂತೆ.
ಇದು ಇಂಡಿಯನ್ ಮಚ್ಚ, ಚೆನ್ನಾಗಿಲ್ಲ quality.
ಅಯ್ಯೋ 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 ಅಯ್ಯೋ. guys, Next ಏನು ಮಾಡ್ತೀವಿ ಬನ್ನಿ, ಹಂಗೆ ನೋಡ್ಕೊಂಡು ಏನೇನು ಇಂಟ್ರೆಸ್ಟಿಂಗ್ ಇದೆ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಕವರ್ ಮಾಡ್ಕೊಂಡು ಹೋಗೋಣ.
No, abroad.
ಸೊ ನೋಡಬೇಕು ಗೈಸ್. ಇವಾಗ ನೆಕ್ಸ್ಟು ಡ್ಯಾಶಿಂಗ್ ಕಾರ್ ಹೋಗ್ತಾ ಇದೀವಿ.
ಅಯ್ಯೋ.
ಸೊ ನೋಡಿ ಇಲ್ಲಿದೆ, ಅದು ಹೋಗ್ಬಿಟ್ಟು ನೋಡೋಣ ಹೆಂಗೆ ಮಜಾ ಇರುತ್ತೆ ಅಂತ.
Mine is pink one. ನಂಗೆ pink one ಬೇಕು.
ಸೊ ನಮ್ಮ ಜೊತೆ ಇನ್ನ ಇಬ್ರಿದ್ದಾರೆ ಮಚ್ಚ. ನಮ್ಮ ಜೊತೆ ಯಾರಂದ್ರೂ ಗುದ್ದಾಕೋಣ, ನಾವು ಗುದ್ದೋದು ಬೇಡ, ಜೊತೆಗೆ ಬೇರೆ ಯಾರಾದ್ರೂ ಬಂದ್ರೆ ಅವ್ರಿಗೆ ಗುದ್ದೋಣ, ಅವ್ರಿಗೆ ಒಳ್ಳೆ ಪಾಠ ಕಲ್ಸೋಣ.
I hope. <laughs>
I know who I'm going to
ಆ
Even I know who I'm going to goodify.
I know who I'm going to go
Same guys, same.
ನಾನು ಯಾವ್ದೋ ಬೇರೆಯವ್ರಿಗೆ,
1, 2, 3.
ನಾನು ಗ್ರೀನ್ ತೊಗೊತೀನಿ, ನಂದು ಗ್ರೀನ್ ಕಾರು. ಸೊ ನೋಡೋಣ. ಶರ್ವಾನಿ ಇಲ್ಲಿದ್ದಾಳೆ, ರೋಹಿತ್ ಆ ಕಡೆ ಹೋಗ್ಬಿಟ್ಟಿದ್ದಾನೆ. ಇವಾಗ ಹೋಗಿ ಗುದ್ದಿ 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 ಹಾಕೋಣ. ಗೈಸ್ ನೋಡಿ ಹಿಂಗಿದೆ. ಇಲ್ಲಿ ಫೋನ್ ಯೂಸ್ ಮಾಡೋಂಗಿಲ್ಲ, ಸೊ ಫೋನ್ ಎತ್ತಿಡಬೇಕು. ಸೊ ಎತ್ತಿಟ್ಬಿಡ್ತೀನಿ. Yeah, I close it. So guys, ಇದಾದ್ಮೇಲೆ ಸಿಗ್ತೀನಿ. ಫೋನ್ ಯೂಸ್ ಮಾಡೋಂಗಿಲ್ಲ, ಏನು ಮಾಡೋದು ಗೈಸ್? ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಬಟ್ ಅಂದರೆ ಹೆಂಗೋ ಮಾಡ್ತಾ ಇದ್ದೀನಿ. ಸೊ ನೋಡಿ ಅವರಿಬ್ರು ಮಜಾ ಆಯ್ತಲ್ಲ
I had too much fun. <laughs>
Guys, ಒಟ್ನಲ್ಲಿ ಸಕ್ಕತ್ತಾಗಿತ್ತು. ಒಳ್ಳೆ ಚಿಕ್ಕ ವಯಸ್ಸಲ್ಲಿ ಹೆಂಗ್ ಆಟ ಆಡ್ತೀವಿ ಆ ಥರ ಆಟ ಆಡ್ತಾ ಇದ್ವಿ, ಒಳ್ಳೆ ಫನ್ ಇತ್ತು. ಇವಾಗ ನೆಕ್ಸ್ಟು ಬೈಕ್ ರೇಸಿಂಗ್ ಹುಡುಕ್ತಾ ಇದೀವಿ.
Why were you fighting with those kids, dude?
Bike Racing ನೋಡೋಣ ಯಾವ್ದು ಚೆನ್ನಾಗಿದೆ.
Hey, who has the card?
I have card ಇದೆ ಗೈಸ್. ಇವಾಗ next bike racing
Oh.
Guys. ಇವಾಗ ಬೈಕ್ ರೇಸಿಂಗ್ ಆಡ್ತಾ ಇದೀವಿ ನಾನು ಶರ್ವಾನಿ. ನಂದು ರೆಡ್ ಕಲರು ಡುಕಾಟಿ, ನನ್ನ ಫೇವ್ರೆಟ್ ಬೈಕು ಗೈಸ್. ಹೆಂಗೆ ಸ್ಟಾರ್ಟು? ಓ ಶರ್ವಾನಿ ಇದು ಪರ್ಫೆಕ್ಟ್. ನಾನು ಏನು ನಿಮ್ಗೆ ಗೊತ್ತಾ ಇದ್ದೀನಿ. ಅಯ್ಯೋ ಶರ್ವಾನಿ ವಿನ್ ಆಗೋದ್ಲು. ಅಯ್ಯೋ
I'm on period.
Guys, ಅವಳು ಫಸ್ಟು, ಆ ಕಡೆ ತೋರ್ಸ್ಬಾ ಗೈಸ್. ಅವಳು ಫಸ್ಟು, ನಾನು ಸೆಕೆಂಡು. ಹಾ ಗೈಸ್, ಶರ್ವಾನಿ ಗೆದ್ಬಿಟ್ಲು ಫೈನಲಿ, ನಾನು ಸೋತೋಗ್ಬಿಟ್ಟೆ.
Because I'm a girl and I can win.
She just comment card with the game also.
Dude, I played well, no?
ಇಲ್ಲ ಇಲ್ಲ, ಚೆನ್ನಾಗಿ ಆ್ಯಕ್ಚುಲಿ ಚೆನ್ನಾಗಿ ಆಡಿದ್ಲು, ಸಕ್ಕತ್ತಾಗಿ ಆಡಿದ್ಲು ಗೈಸ್, ತುಂಬ ಚೆನ್ನಾಗಿ ಆಡಿದ್ಲು.
Ah.
ನಾನು ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಹೇಳ್ತೀನಿ, ನನಗೆ ಗೊತ್ತಿರೋ ಎಲ್ಲ ಹುಡುಗಿರಲ್ಲಿ ಬೆಸ್ಟ್ ಕಾರ್ ಓಡಿಸೋದಂದ್ರೆ ನೀನೇ. ನಿನ್ನೆ ನಮ್ಮ ಅಕ್ಕಂಗೆ ಹೇಳ್ತಿದ್ದೆ,
Did you hear that? Did you hear that? I'm the best car driver.
ನನಗೆ ಗೊತ್ತಿರೋ ಎಲ್ಲ ಹುಡುಗಿರಲ್ಲಿ ಮಚ್ಚ Car ಓಡಿಸೋದ್ರಲ್ಲಿ ಅವಳಿಗಿಂತ ಬೆಸ್ಟ್ ನನಗೆ ಯಾರು ಗೊತ್ತಿಲ್ಲ
And me. Yeah.
Oh, do you know where she went and crashed her car?
Bro. ಅದು ಹಾಗೆ ಆಗುತ್ತೆ, ಅದು ಅಫ್ಕೋರ್ಸ್ ಹಾಗೆ ಆಗುತ್ತೆ.
ಅದೆಲ್ಲ ಎಲ್ಲರೂ ಮಿಸ್ಟೇಕ್ಸ್ ಮಾಡ್ತಾರೆ.
ಓ ನಿಂಗೆ ಗುದ್ದಿಲ್ಲ, ನಿಂಗೆ ಅವ್ನ ಸ್ಕೂಲಲ್ಲಿ ಒಂದು ಗೇಟಿಗೆ ಗುದ್ಕೊಂಡ್ ಬಂದಿದ್ದ, ಎಷ್ಟು ಜೋರಾಗಿ ಗುದ್ದಿದ್ದ ಗೊತ್ತಾ, ಫುಲ್ ಕಾರ್ ಡೋರೇ ಹೊರಟೋಗಿತ್ತು.
Not me. It's not me.
ನಾನೇ ಸಾಕ್ಷಿ, ನಾನೇ ನೋಡಿದ್ದೀನಿ. ಆಹಾ, ಕಳ್ಳ ಓಡೋಗ್ಬಿಡ್ತಾನೆ ಹಂಗೇನಾರು ಹೇಳಿದ್ರೆ.
ಹಾ, ನೋಡು ನೋಡು, ಓಯ್ culprit.
Don't press play.
Guys Next car Racing ಆಡ್ತಾ ಇದೀವಿ ಮೂರು ಜನನೂ ಸೇರ್ಕೊಂಡು.
Wait.
ಸೊ ಈ ಕಡೆ ರೋಹಿತ್, ಇಲ್ಲಿ ಶರ್ವಾನಿ, ಇಲ್ಲಿ ನಾನು. ಸೊ ನೋಡೋಣ ಇದೆಷ್ಟು ಮಜಾ ಇರುತ್ತೆ ಅಂತ. ಇದು ರೆಕಾರ್ಡ್ ಮಾಡೋದು ಕಷ್ಟ, ನಾನೇ ರೆಕಾರ್ಡ್ ಮಾಡ್ಕೊಬೇಕು, ಯಾರು ಇಲ್ಲ. ಸೊ let's see. Tap ಮಾಡ್ದ ಗೈಸ್, ಕಾರ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಾನು ಈ ಕಾರ್ ತಗೊಂಡಿದ್ದೀನಿ ನೋಡಿ ಗೈಸ್, ಅಲ್ಲಿದೆ ಆಕ್ಸಿಲರೇಷನ್ನು, ಬ್ರೇಕು. ಅಯ್ಯೋ ಏನ್ ಏನ್ ಸುಮ್ಮನೆ ಇರೋ, ಗುದ್ಬಿಟ್ಟೆ.
Concentration.
ಎಷ್ಟು ಲ್ಯಾಪ್ಸ್ ಇದು? ಓ, ಇದು ಲಾಸ್ಟ್ ಲ್ಯಾಪು. ಲಾಸ್ಟ್ ಲ್ಯಾಪೇ ಹಾಳು ಮಾಡ್ದ guys.
This is what you call concentration face. This is what you call a loser face.
Oh, he came 35th. So basically, he is the first.
ಓ, ನೀವೆಲ್ಲ ನನಗಿಂತ ಫಾಸ್ಟಾ?
ಅವಳು 37, ನಾನು 39.
ಓ ಬೆಟರ್, ಬನ್ನಿ ಹೋಗೋಣ.
Come, we go play.
Next ಯಾವುದು ಗೈಸ್? ಇವಾಗ ನೋಡ್ಕೊಂಡ್ ಬರ್ಬೇಕಾದ್ರೆ ಅನ್ಕೊಂಡ್ವಿ ಇಲ್ಲಿ ರಾಕ್ ಕ್ಲೈಂಬಿಂಗ್ ಇತ್ತು.
Card card
ಸೊ ರಾಕ್ climbing ನಾನು ಯಾವತ್ತೂ ಏನು, ಓ ನನ್ನ ಹತ್ರ ಇದೆಯಾ ಕಾರ್ಡು? ನನ್ನ ಹತ್ರ ಇಲ್ಲ,
ಅಲ್ಲಿ ಬಿಟ್ಬಿಟ್ಟಾ?
ನೀನ್ ಅಲ್ಲೇ ಬಿಟ್ಟಾ?
ಅಲ್ಲೇ ಇದೆಯಾ? ಅಯ್ಯಯ್ಯೋ ಗೈಸ್, ಕಾರ್ಡ್ ಬಿಟ್ಬಿಟ್ಟಿದ್ದೀನಿ. ಯಾರಾದ್ರೂ ಎತ್ಕೊಂಡು ಹೋಗ್ಬಿಟ್ರಂತೂ ಗಾನ್ ಅಷ್ಟೇ, ಬೈಸ್ಕೊಂತೀನಿ ಇವ್ರಿಬ್ರ ಹತ್ರ.
There's only one wall and duration 10 minutes.
ಹೋಗಿ ಫಸ್ಟ್ ಎತ್ಕೊಂಬರೋಣ ಬನ್ನಿ.
I can choose.
ಅಪ್ಪ ಹೆಂಗೋ ಇಲ್ಲೇ ಇದೆ. ಹಿಂಗೆಲ್ಲ ಕಾರ್ಡ್ ಮರ್ತೋಗಿ ಆಮೇಲೆ ಯಾರಾದ್ರೂ ಎತ್ಕೊಂಡು ಹೋಗ್ಬಿಟ್ರೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ ಆಮೇಲೆ. ಸೊ ಇವಾಗ ಬನ್ನಿ ಹೋಗ್ಬಿಟ್ಟು ರಾಕ್ ಕ್ಲೈಂಬಿಂಗ್ ಮಾಡೋಣ ಗೈಸ್. ನಾನು ಫಸ್ಟಿಂದ ಅನ್ಕೊಂಡಿದ್ದೆ ರಾಕ್ ಕ್ಲೈಂಬಿಂಗ್
Remember, right?
Yeah.
ಮಾಡಬೇಕು ಮಾಡ್ಬೇಕಂತ, ನಂಗಂತೂ ಸಿಕ್ಕಾಪಟ್ಟೆ ಖುಷಿ. ಸೊ ಇವತ್ತು ಫೈನಲಿ ಮಾಡುವ. ರೋಹಿತ್ ಮಾಡ್ತಾ ಇಲ್ಲ, ಅವನಿಗೆ ಏನೋ ಮಾಡಕ್ಕೆ
Socks?
So, exercise.
ಇಷ್ಟ ಇಲ್ಲ ಅಂತೆ. ಸೊ ನಾನು ಶರ್ವಾನಿ ಇಬ್ಬರೇ ಮಾಡ್ತಾ ಇದೀವಿ.
For you exercise, for him harder.
So let's start, let's go. ಇವರೇ ಸಾಕ್ಸ್ ಕೊಡ್ತಾರೆ ಆ್ಯಂಡ್ ಇದರಲ್ಲಿ ಗ್ರಿಪ್ ಇರುತ್ತಲ್ಲ, ಸೊ ಇದನ್ನ ಹಾಕೊಂಡು ಇದರಿಂದನೇ ರಾಕ್ ಕ್ಲೈಂಬಿಂಗ್ ಮಾಡಬೇಕು, ಸ್ಲಿಪ್ ಆಗಬಾರ್ದು ಅಂತ ಅಷ್ಟೇ. ಸೊ ಚೇಂಜ್ ಮಾಡ್ಕೊಂಡು ಹೋಗೋಣ ಬನ್ನಿ ಅಬ್ಬಾ. ಸೊ ನಾನು ಅವ್ರಿಗೆ ಮೋಸ್ಟ್ ಡಿಫಿಕಲ್ಟ್ ಯಾವ್ದು ಬೇಕು ಅಂತ, ಅಂದರೆ ಯಾವ್ದಿದೆ ಅಂತ ಕೇಳಿ ಅದು ತೊಗೊತಾ ಇದ್ದೀನಿ. ಸೊ ನಾನು ಯಾವತ್ತೂ ಮಾಡಿಲ್ಲ ಲೈಫಲ್ಲಿ, ಹೆಂಗಿರುತ್ತೆ ಟ್ರೈ ಮಾಡೋಣ.
Put your hands a little
ಬಟ್ ಈಸಿನೇ ಇರುತ್ತಲ್ಲ ಮಚ್ಚ,
Stretch your leg like.
Lulu ಮಾಲಲ್ಲಿ ಇನ್ನು ಎಷ್ಟು ಡಿಫಿಕಲ್ಟ್ ಆಗಿರುತ್ತೆ. ಸೊ ಗೈಸ್ ಬನ್ನಿ ಹೋಗೋಣ.
Have you done before?
ಗೈಸ್ ಅವಳಿಗೆ ಇಲ್ಲೂ ಪಿಂಕ್ ಹೆಲ್ಮೆಟ್ಟೇ ಬೇಕಂತೆ.
Little bit upside down.
Yeah, I'm a girl. I need pink. This is so uncomfortable to wear. Look at me. I look like I'm going for war, <laughs> dude.
ಏನಂದೆ ಮಚ್ಚ ಇವಾಗ್ಲೂ?
ಅಲ್ಲ ಗೈಸ್, ಇದು ತುಂಬಾ ಕಷ್ಟ ಅಂತ, ಇದು ಹಿಂಗೆ ಟರ್ನ್ ಆಗುತ್ತೆ.
Can you give me something? Yeah.
So ನಾನು ಮಾಡ್ತೀನಿ.
ಮಾಡು.
ಸೊ ನಮಗೆ ಚಾಲೆಂಜಿಂಗ್ ಆಗಿರ್ಬೇಕು, ಮೋಸ್ಟ್ ಡಿಫಿಕಲ್ಟ್ ಏನಿದೆ ನಮ್ಗೆ ಅದೇ ಟ್ರೈ ಮಾಡಬೇಕು.
This one?
ಬಿದ್ರು ಪರವಾಗಿಲ್ಲ, ಇದೇ ಟ್ರೈ ಮಾಡಬೇಕು.
I'll do this one.
ಯಾವ್ದೋ ಇದು? Bro, this is actually difficult. Oh my god bro, ತುಂಬಾ ಕಷ್ಟ ಇದೆ ಗೈಸ್. ನಾನೇನೋ ಇಲ್ಲಿ ಈಸಿ ಆಗಿರುತ್ತೆ ಅನ್ಕೊಂಡು ಬಂದೆ, ಇಲ್ಲಿ ಯಾವ್ದ್ರ ಮೇಲೆ ಕಾಲಿಡ್ಬೇಕಂದ್ರೆ ಹೆಂಗ್ ಕಾಲಿಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ನಂಗಂತೂ. ಏ ಹೆಂಗೋ ನೆಕ್ಸ್ಟು. ಅಯ್ಯಯ್ಯೋ, ಓ ಗುರು, ನಾನು ಸ್ಟಕ್ ಆಗಿದ್ದೀನಿ.
<laughs> Karthik, I can only see your bum.
I am stuck. ಏಯ್, ಇಲ್ಲಿ ಏನೋ ಇದೆ ಹಿಡ್ಕೊಳಕ್ಕೆ.
ಈ ಕಾಲು.
ಎಲ್ಲಿ
Put the right leg on the brown.
Right leg ಒಂದು ಬ್ರೌನು.
ಈ ಲೆಫ್ಟ್ ಲೆಗ್ ಹಾಕು, ಪರವಾಗಿಲ್ಲ. ಯಾವ
Bro, I am dead bro, ನಂಗೆ ಆಗ್ತಾ ಇಲ್ಲ ಬ್ರೋ. ಮತ್ತೆ ಬಂದ ಯಾರೋ ಇವಳು. ಗೈಸ್ ನೋಡಿ, ಗೌಡ್ರ ಹುಡುಗಿ ಶಕ್ತಿ.
ನಂಗೆ ಸಿಗರೇಟ್ ಇಷ್ಟೊಂದು ಮಾಡಿಸ್ತಾ ಇದೀಯಾ? ಯಾರು ಗುರು ಇವನು?
ಭಯ ಹೋಗ್ಯಾ, ಅಬ್ ಕ್ಯಾ ಕರ್ತಾ ಹೇ. ಆಯ್ತು, ಸುಮ್ಮನೆ ಜಂಪ. ಲೈಕ್ ಆಕ್ಚುಲಿ ಹಿಡ್ಕೊಳತಾ ಸಾಯಲ್ಲ ತಾನೆ?
Okay, trust me.
ಇಬ್ರು ಜೊತೆ ಬೀಳೋಣ.
Yeah.
ಆ ನೀನ್ ಯಾವಾಗ ಅಂತ ಹೇಳು.
Yeah. 3.
ಗೈಸ್, ನಾನು ಶರ್ವಾನಿ ಇಬ್ರು ಇಲ್ಲಿಂದ ಪ್ರಾಣ ಬಿಡ್ತಾ ಇದೀವಿ.
3. 3. 3. 3.
3, 2, 1, go.
ಹಬ್ಬಾ ಗೈಸ್, ಕೊಡು ಕ್ಯಾಮ್ರಾ. ಗೈಸ್, ಭಾಳ ಕಷ್ಟ ಆಯ್ತು, ಸಿಕ್ಕಾಪಟ್ಟೆ ಕಷ್ಟ ಇದೆ. ಇದು ಮಾತ್ರ ಬೈ ಮಿಸ್ಟೇಕ್ ಆಗು ತಗೊಂಬಿಡಿ. ಒಂದೊಂದ್ರ ಮೇಲೆ ಕಾಲಿಟ್ರು ತಿರ್ಕೊಂಡು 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 ಹೋಗುತ್ತೆ. ಅಯ್ಯೋ, ನಾನೇನೋ ಈ ಲೂಲು ಮಾಲಲ್ಲಿ ಇನ್ನೇನು ಕಷ್ಟ ಇರುತ್ತೆ ಅನ್ಕೊಂಡು ಬಿಲ್ಡಪ್ ಎಲ್ಲ ಹಾಕೊಂಬಂದೆ, ನೋಡಿದ್ರೆ ಗಾನು.
Show the video.
ಅಮ್ಮ, ಆಮೇಲೆ ಸಿಗ್ತೀನಿ ಗೈಸ್, ನಂಗೆ ದೇವರಾಣೆ ಆಗ್ತಾ ಇಲ್ಲ, ಒಂದು ಸ್ವಲ್ಪ ಹೊತ್ತು ಸುಧಾರಿಸ್ಕೊಂತೀನಿ, ನಿಜ ಆಗ್ತಾ ಇಲ್ಲ.
Wow, what a bum.
ಗೈಸ್, ಇವಾಗ ಫೈನಲಿ ಟ್ರಾಂಪೋಲಿನಿಗೆ ಹೋಗ್ತಾ ಇದೀವಿ. ನೋಡಿ, ಎಲ್ಲ ಫುಲ್ಲು ನಿಂತ್ಕೊಂಡು ಜಂಪ್ ಮಾಡ್ಬೋದು. ಯಪ್ಪ, oh
Did you see me running like that? This is so fun, dude.
Maximum jump ಮಾಡು.
No, listen. Oi.
Oh, this one, ಇದ್ರಲ್ಲಿ ಆಡ್ಬೋದು. ಬಾ, ಬೇಗ ಬಾ. 3, 2, 1, go. Mad fun. Come make my video, I go. ಅಯ್ಯೋ, ಏನಿದೆ, ಎದ್ದೊಳಕ್ಕೆ ಕಷ್ಟ. ಹಂಗೆ ಹಂಗೆ ಕುತ್ಕೋ, ಹಂಗೆ ಕುತ್ಕೋ, ಹಂಗೆ ಕುತ್ಕೋ.
No, don't. I'll jump.
No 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 no, nothing.
I'll fall. Karthik! Karthik! Karthik!
I am not annoying brother, no.
No, stop. Stop, stop. My leg, my leg, my leg.
ನಕ್ಕಿ ನಕ್ಕಿ ಹೊಟ್ಟೆನೇ ಕಚ್ಚಿಡ್ಕೊಂತು. ಗೈಸ್, ಒಟ್ನಲ್ಲಿ ಈ ಟ್ರಾಂಪೋಲಿನಲ್ಲಿ ಆಟ ಆಡಿದ್ದು, ಜಂಪ್ ಮಾಡಿದ್ದು, ಓಡೋಗಿದ್ದು ಎಲ್ಲ ಸಿಕ್ಕಾಪಟ್ಟೆ ಟೈರಿಂಗ್ ಇದೆ. ನಂಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಉಸಿರು ಹಂಗೆ ಕಟ್ತಾ ಇದೆ.
Oi.
ಗೈಸ್, ಇವಾಗ ನಾವು ಫುಲ್ ಟಯರ್ಡ್ ಆಗಿದ್ವಿ. ನಾನು ಶರ್ವಾನಿ, ರೋಹಿತು ಬೌಲಿಂಗ್ ಆಡಬೇಕು ಅಂತ ಇಲ್ಲಿ ಬಂದ. ಸೊ ಅವನೊಬ್ಬ ಬೌಲಿಂಗ್ ಆಡ್ತಾ ಇದ್ದಾನೆ, ನಾವಿಬ್ರು ಸುಧಾರಿಸ್ಕೊತಾ ಇದ್ದೀವಿ. ಇದು ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನು ಯಾವ ಗೇಮ್ ಆಡೋಕೆ ಹೋಗೋದು ನೋಡೋಣ. ಒಟ್ನಲ್ಲಿ ಆಲ್ರೆಡಿ ಸಿಕ್ಕಾಪಟ್ಟೆ ಮಜಾ ಮಾಡ್ತಾ ಇದ್ದೀವಿ, ಹೆವಿ ಫನ್ ಇದೆ. ಸೊ ನೆಕ್ಸ್ಟು ಯಾವ ಗೇಮ್ ಬರುತ್ತೆ, let's see. Guys, ಇವಾಗ ಪ್ರಾಬ್ಲಿ ಲಾಸ್ಟು ಒಂದು ಕ್ರಿಕೆಟ್ ಆಡ್ತಾ ಇದ್ದೀವಿ. ಸೊ ತೋರಿಸ್ತೀನಿ, ಈ ಥರ ಬ್ಯಾಟ್ ಕೊಡ್ತಾರೆ. ಸೊ ಅಲ್ಲಿ ಬೌಲಿಂಗ್ ಮಾಡೋ ವಿಡಿಯೋ ಬರುತ್ತೆ, ಹೊಡಿಬೇಕು. So let's play. Nice guys, last ಇದೊಂದು ಗೇಮ್ ಆಡ್ತಾ ಇದೀವಿ. ಅದ್ರೊಳಗಡೆ ಬಾಸ್ಕೆಟ್ ಬಾಲ್ ಹಾಕೋದು. ಸೊ ಕ್ರಿಕೆಟು ಮುಗೀತು ಫೈನಲಿ, ಹೆವಿ ಟಯರ್ಡ್ ಆಗಿದ್ದೀವಿ.
ಇದು ವರ್ಸಸ್ ಬಾ.
ವರ್ಸಸ್ಸಾ? Okay okay. ಅಯ್ಯಯ್ಯೋ, ಎಲ್ಲಿ? ಅಯ್ಯಯ್ಯೋ, ಅಯ್ಯೋ
How do I like put that?
Guys, last ಕಾರ್ಡಲ್ಲಿ 80 ರುಪೀಸ್ ಮಿಕ್ಕಿತ್ತು. ಸೊ ಅದಕ್ಕೆ ಆ bouncing ball ತಗೊಂಡಿದ್ದಾರೆ.
Thank you. See my pink ball. See his yellow ball.
Match my shirt.
Bounce bounce. Guys, heavy fun ಇತ್ತು, ನಾವಂತೂ ತುಂಬಾ ಮಜಾ ಮಾಡಿದ್ವಿ. ಸೊ ಇವಾಗ ಫೈನಲ್ ಈ ಜಾಗಕ್ಕೆ ಬಾಯ್ ಹೇಳಿ ಊಟ ತಿನ್ನಕ್ಕೆ ಹೋಗೋ ಟೈಮು. ಸೊ ಬನ್ನಿ ಹೋಗೋಣ. ಗೈಸ್, ಆ ಕ್ರೇಜಿ ಬಾಲಲ್ಲಿ ನಾನು ರೋಹಿತ್ ಆಟ ಆಡ್ತಾ ಇದ್ವಿ. ಬಟ್ ಮೇಲ್ಗಡೆಯಿಂದ ಹಿಂಗೆ ಕೆಳಗಡೆ ಎಲ್ಲಿ ಬಿತ್ತು, ಎಲ್ಲಿ ಬಿತ್ತು ಅಂತ ಗೊತ್ತಿಲ್ಲ, ಹುಡುಕ್ತಾ ಇದ್ವಿ.
भैया, इधर वो एक बॉल
Bhaiya.
ಏಕ್ ಛೋಟಾ ಬಾಲ್ ದೇಖಾ, वो ಕ್ರೇಜಿ ಬಾಲ್,
वो ऊपर से वो बॉल, एक छोटा बॉल. Show your ball.
<laughs> Bigger.
ऐसे ऐसे और एक वो
ಯೆಲ್ಲೋ ಕಲರ್ ಬಾಲ್.
इस तरफ कलर.
हाँ, ये कलर है, इधर ही गिर
हाँ, ऊपर से गिर गया, इधर ही गिर गया भैया. ಗೈಸ್, ಎಲ್ಲೂ ಕಾಣಿಸ್ತಾ ಇಲ್ಲ. ಅಷ್ಟೇ, ಮರ್ತೋಗದ ಬಾಲ್ನಾ? ಇದ್ಯಾ ಮರ್ತೋಗದ bro? I think it's gone bro. Guys, ಅಷ್ಟೇ, ರೋಹಿತ್ದು ಬಾಲ್ ಗಾನ್, ಕಳೆದೋಯ್ತು.
ನಂದು ಬಾಲ್ ಇದೆ.
ಹಾಂ, ಅದೊಂದಿದೆ ಪಿಂಕ್ ಕಲರು, ಯೆಲ್ಲೋ ಕಲರ್ದು ಹಾಳಾಯ್ತು, ಆಟ ಆಡ್ಕೊಂಡು ಆಟ ಆಡ್ಕೊಂಡು ಗಾನು, ಪಾಪ
Cue sad song.
ಬಿಡು ಹೋಗ್ಲಿ. ಸೊ ಗೈಸ್, ಇವಾಗ ಬನ್ನಿ ಮನೆಗೆ ಹೋಗೋಣ, ಲೇಟ್ ಆಗಿದೆ. ಶರ್ವಾನಿಗೆ ಮನೆಗೆ ಹೋಗ್ಬೇಕು, ನಾವು ಮನೆಗೆ ಹೋಗ್ಬೇಕು. ನಮ್ಮಮ್ಮನೂ ಕಾಲ್ ಮಾಡಿದ್ರು, ಅಂದರೆ ನಾನು ಕಾಲ್ ಪಿಕ್ ಮಾಡಿಲ್ಲ, ಬಟ್ ಕಾಲ್ ಮಾಡಿದ್ರು. ಸೊ ಹೋಗೋಣ ಬನ್ನಿ. ಗೈಸ್, ಇವಾಗ ಅಲ್ಲಿಂದ ಸಾಗರಿಗೆ ಬಂದ್ವಿ. ಸೊ ಮಿಲ್ಕ್ ಶೇಕ್ ತೊಗೊಂಡು ಹೋಗೋಣ ಅಂತ ಹಂಗೆ ಆನ್ the way parcel ಅವ್ರಿಗೆ ಹೇಳಿದ್ದೀನಿ. ಸೊ ಬನ್ನಿ ತೊಗೊಂಡು ಹೋಗುವ ಗೈಸ್. ಸೊ ಇವಾಗ ಶರ್ವಾನಿ ಹೋಗ್ತಾ ಇದ್ದಾಳೆ. Bye, thank you for coming today.
Thank you for today.
Guys, ಅವಳು ಬರಲ್ಲ ಬರಲ್ಲ ಅಂದ್ಕೊಂಡು ಬಂದ್ಬಿಟ್ಲಿ ಇವತ್ತು ಹೆಂಗೋ ಫೈನಲಿ. ಸೊ ಯಾ, ಅವಳನ್ನ ಡ್ರಾಪ್ ಮಾಡಿದಾಯಿತು. ಇವಾಗ ನಾನು ರೋಹಿತು ವಾಪಸ್ ಮನೆಗೆ ಹೋಗೋ ಟೈಮ್. ಈ ಡೇ ಆಲ್ಮೋಸ್ಟ್ ಎಂಡ್ ಆಗ್ತಾ ಬಂತು. ಸೊ ಮನೆಗೆ ಹೋಗಿ ಡೈರೆಕ್ಟಾಗಿ ತಿನ್ನೋಣ ಅಂತ ಅಂದ್ಕೊಂಡೆ, ಯಾಕಂದರೆ ನಮ್ಮಮ್ಮ ಒಂದ್ಸತಿ ಫೋನ್ ಮಾಡಿದರು, ಮನೇಲಿ ಮಾಡಿಟ್ಟಿದ್ದೀನಿ ತಿನ್ನು, ರೊಟ್ಟಿ ಎಲ್ಲ ಮಾಡಿಟ್ಟಿದ್ದೀನಿ ಅಂತ. So yes, bye bro, see you.
Road ಮಧ್ಯದಲ್ಲಿ ನಿಲ್ಕೊಂಬೇಡ. Bye bye, see you.
It's okay, see you and thank you so much for coming today. And ಇದನ್ನು ಹೇಳ್ತಾ ಗೈಸ್, ಈ Vlog ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
See you guys.
ಸೊ ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಇಡೀ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನನಗೆ ಹೇಳ್ಬಿಟ್ಟು ತಿಳಿಸಿ ಇಷ್ಟ ಆಗಿದೆ ಅಂತ, because ನೀವು ಕೊಡೋ ಮೋಟಿವೇಶನ್ ನನಗೆ ನೆಕ್ಸ್ಟ್ ಇನ್ನೂ ತುಂಬ ಮಾಡೋ ವ್ಲಾಗ್ಸಿಗೆ ಹೆಲ್ಪ್ ಆಗೋದು. ಆ್ಯಂಡ್ ಯಾರು ಎಷ್ಟು ಇದುವರೆಗೂ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಾ, ನೀವೆಲ್ಲರಿಗೂ thank you so much. And ಇದನ್ನು ಹೇಳ್ತಾ ಈ ವ್ಲಾಗು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you guys, love you all, bye.